ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ vlogನ ಆರಂಭಿಸೋಣ. ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ನಾನು ಬಟ್ಟೆ ಮಡ್ಸಾಕತ್ತೀನಿ. ಇವತ್ತು ರೋಹಿತಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಶನಿವಾರ ಶನಿವಾರದ vlog ಫ್ರೆಂಡ್ಸ್ ಇದು. ರೋಹಿತಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹಾಗಾಗಿ ಬೆಳಿಗ್ಗೆ ಪೇರೆಂಟ್ಸ್ ಮೀಟಿಂಗ್ ಹೋಗಿದ್ವಿ. ಅಲ್ಲಿ ಅವ F A F A one F A two test ಮುಗ್ದಾವ friends. ಅವನು ಅವು ಮುಗಿದು ಎಲ್ಲ ರಿಸಲ್ಟ್ ಅವ್ನು ಎಷ್ಟೆಷ್ಟು ತೊಗೊಂಡಾನ ಅಂತ ಹೇಳಿ ತೋರಿಸಿದ್ರು. ಮತ್ತು ಸಿಗ್ನೇಚರ್ ಮಾಡಿಸ್ಕೊಂಡು ಮಾಡಿಸ್ಕೊಂಡ್ರು. ಇವಾಗ ಇವಾಗ ಬಂದ್ವಿ ನೋಡ್ರಿ. ಬಂದ್ಬಿಟ್ಟು ಇವಾಗ ಬಟ್ಟೆ ತೊಗೊಳಕತ್ತೀನಿ ನೋಡ್ರಿ ನಾನು. ರೋಹಿತ್ ಕೂಡ ಹೊರಗಡೆ ಹೋಗ್ಯಾನ. ಇವತ್ತು ಅವ್ನು ಸ್ಕೂಲ್ ಇಲ್ಲ ಫ್ರೆಂಡ್ಸ, ಫ್ರೆಂಡ್ಸ್ ಪೇರೆಂಟ್ಸ್ ಮೀಟಿಂಗ್ ಅದ ಅಂತ ಹೇಳಿ ಸ್ಕೂಲ್ನ ಸ್ಕೂ ಸೂಟಿ ಕೊಟ್ಟಾರ. ಹಾಗಾಗಿ ಅವ ನಮ್ಮ ಜೊತೆನೇ ಅವನು ಕೂಡ ಕರ್ಕೊಂಡು ಹೋಗಿದ್ವಿ. ಕರ್ಕೊಂಬರ್ರಿ ಮಕ್ಕಳನ್ನ ತಂದಿದ್ರು ಜೊತೆಗೇನೆ ಕರ್ಕೊಂಡು ಹೋಗಿದ್ವಿ. ಮತ್ತು ಇವಾಗ ಬಂದ್ಬಿಟ್ಟು ಬಟ್ಟೆ ಮಾಡ್ಸಾಕತ್ತೀನಿ ನೋಡ್ರಿ. ನಾ ಹೋಗೋ ಬಂದಾಗ ಅನ್ನ ಮಾಡಿಟ್ಟಿದ್ನಿ ಫ್ರೆಂಡ್ಸ, ಏನೂ ಅಡುಗೆ ಮಾಡಿಲ್ಲ. ಬರೋದ್ರಾಗ ಗಾಳ ಬರೋದ್ರಾಗ ಮತ್ತೆ ಅಡುಗೆ ಮಾಡಿಡೋದು ಆಗೋದಿಲ್ಲ ಅಂಥೇಳಿ ಅನ್ನ ಮಾಡಿಟ್ಟು ಹೋಗಿದ್ದೆ. ಸಾಂಬಾರು ಮಾಡಬೇಕು ಫ್ರೆಂಡ್ಸ್ ಇವಾಗ. ಅದಕ್ಕೂ ಮುಂಚೆ ಬಟ್ಟೆ ಮಳೆ ಬರಂಗೆ ಆಗಿತ್ತು, ಹಾಗಾಗಿ ಬಟ್ಟೆ ತೊಗೋಬೇಕಂಥೇಳಿ ಇವಾಗ ಬಟ್ಟೆ ತೊಗೊಳಕ್ಕೆ ಬಂದು ನೋಡ್ರಿ. ಹಾಗೆ ಫ್ರೆಂಡ್ಸ್, ಇದು ಸಂಜೆನಾಗಿಂದ ರೊಟ್ಟಿ ನೋಡ್ರಿ, ಸಾಯಂಕಾಲದ ರೊಟ್ಟಿನ ಇವಾಗ ಚೂಡ ಮಾಡ್ಬೇಕು ಅಂದ್ಕೊಂಡು ಚೂಡ ಮಾಡಿ ನೋಡ್ರಿ. ಹಾಗೆ ಇವತ್ತು ಪಲ್ಯ ಏನಂದ್ರೆ ಹಾಗಲಕಾಯಿ ಪಲ್ಯ ಮಾಡಿ ನೋಡ್ರಿ ಫ್ರೆಂಡ್ಸ್. ಹಂಗೆ ಅನ್ನ ಕೂಡ ಮಾಡಿಟ್ಟಿನಿ, ಬೆಳಗ್ಗೆನೆ ಮಾಡಿಟ್ಟಿನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಅನ್ನ ಕೂಡ ಮಾಡಿಟ್ಟಿನಿ, ಸಾಂಬಾರು ಮಾಡಲಿಲ್ಲ. ಅನ್ನ ಹಾಲನ್ನೇ ಉಣ್ತೀನಿ ಮಮ್ಮಿ ಅಂದ ರೋಹಿತ, ಹಂಗಾಗಿ ಅನ್ನ ಹಾಲು ಹಾಕಿಕೊಟ್ಟೆ ನಾನು. ಸಾಂಬಾರೇನು ಮಾಡೋಕ್ಕೆ ಹೋಗಿಲ್ಲ, ಹಾಗಲಕಾಯಿ ಪಲ್ಯ ಮಾಡೀನಿ. ಅದೇ ರೀತಿ ಇವತ್ತು ಕೊಬ್ಬರಿ ಕಡುಬ ಮಾಡಿದ್ಲು ಅವ್ರ ದೊಡ್ಡಮ್ಮ, ನನಗೂ ಕೂಡ ತಿನ್ನಕ್ಕಂತ ಹೇಳಿ ಕೊಟ್ಟಿದ್ಲು. ಅಂದರೆ ಗಣಪತಿ ನೈವೇದ್ಯಕ್ಕಂತ ಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಕೊಬ್ಬರಿ ಕಡುಬನ ನಾನು ತಿಂದ್ಬಿಟ್ಟು ಇದೊಂದು ಉಳ್ದದ ಹಂಗೆ ಇಟ್ಟು ನೋಡ್ರಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಕೂಡ ಫೋನ್ ಎಂಬುದು ಅಂದ್ರೆ ಫೋನ್ ಅಡಿಕ್ಷನ್ ಎಂಬುದು ಅತಿ ಹೆಚ್ಚಾಗ್ಬಿಟ್ಟ ನೋಡ್ರಿ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಮಕ್ಕಳ ಕೈಯಲ್ಲೂ ಕೂಡ ಫೋನ್ ಫೋನ್ ಹಿಡ್ಕೊಂಡ್ಬಿಟ್ಟು ಫೋನ್ ಕೈಯಲ್ಲಿ ಸ್ಕ್ರೋಲ್ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಫೋನ್ ಅಡಿಕ್ಷನ್ ಎಂಬುದು ಅತಿ ಹೆಚ್ಚಾಗ್ಬಿಟ್ಟದ. ಇದನ್ನು ನಾವು ಕಡಿಮೆ ಮಾಡ್ಕೊ ಮಾಡ್ಬೇಕಂದ್ರೆ ಐದು ಹ್ಯಾಬಿಟ್ಸನ್ನು ನಾವು ಜೀವನದಲ್ಲಿ ಟ್ರೈ ಮಾಡಲೇಬೇಕು ನೋಡ್ರಿ. ನಾವು ಎಷ್ಟೋ ಬಾರಿ ನಾವು ಫೋನ್ ತೆಗೆದುಕೊಂಡು ಜಸ್ಟ್ ಐದು ಐದು ಮಿನಿಟ್ ನಾವು ನೋ ಹಿಂಗೆ ನೋಡ್ಕೋಬೇಕು ಅಂದ್ಕೊಂಡ್ಬಿಟ್ಟು ಫೋನನ್ನು ಕೈಯಾಗ ಹಿಡ್ಕೊತೀವಿ. ಆದ್ರೆ ಅಲ್ಲಿ ಗಂಟೆಗಳ ಕಾಲ ನಾವು ಅದನ್ನು ಫೋನನ್ನು ತೊಗೊಂಡು ಸ್ಕ್ರೋಲ್ ಮಾಡ್ತಾನೇ ಇರ್ತೀವಿ. ಹಾಗಾಗಿ ಟೈಮ್ ಹೋಗಿದ್ದೆ ನಮ್ಗೆ ಗೊತ್ತಾಗೋದಿಲ್ಲ. ಅಷ್ಟೊಂದು ನಾವು ಫೋನಿಗೆ ಅಡಿಕ್ಟ್ ಆಗ್ಯಾವ ಅಂತ ಹೇಳ್ಬೇಕು ನೋಡ್ರಿ. ಹಾಗಾಗಿ ಇದನ್ನು ನಾವು ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಸಿಂಪಲ್ ಆದ ಹ್ಯಾಬಿಟ್ಸನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅವಕ್ಕೂರ್ನ ನೀವು ಜೀವನದಲ್ಲಿ ನೀವು ಅಡಿಕ್ಷನ್ ಮಾಡ್ಕೊಂಡ್ರಿ ಅಂತಂದ್ರೆ ಸಿಂಪಲ್ಲಾಗಿ ನೀವು ಈ ಫೋನ್ ಹ್ಯಾಬಿಟ್ಸ್ ಅಂದ್ರೆ ಫೋನ್ ಅಡಿಕ್ಷನನ್ನು ನೀವು ನೀವು ಆದಷ್ಟು ಕಡಿಮೆ ಮಾಡ್ಕೋಬೋದು ನೋಡ್ರಿ. ಹಂಗಾಯ್ತು ಹಂಗಾದ್ರೆ ಮೊದಲನೇ ಹ್ಯಾಬಿಟ್ಸ್ ಯಾವುದಂತಂದ್ರೆ ಅಂದ್ರೆ ನಾವು ಫೋನಿನಲ್ಲಿ ಸ್ಕ್ರೀನ್ ಟೈಮ್ ಲಿಮಿಟನ್ನು ಸೆಟ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಇದು ನಾವು ಡೈಲಿ ಎಷ್ಟು ಫೋನನ್ನು ನಾವು ಯೂಸ್ ಮಾಡ್ತೀವಿ, ಎಷ್ಟು ಯೂಸ್ ಮಾಡೋಂಗಿಲ್ಲ ಅನ್ನೋದು ನಮ್ಗೆ ಸಡನ್ನಾಗಿ ಗೊತ್ತಾಗ್ಬಿಡ್ತದೆ. ಇದರಿಂದ ಇದರಿಂದ ನೀವು ಕಣ್ ನೀವು ಫೋನನ್ನು ನೀವು ಅಂದ್ರೆ ಆದಷ್ಟು ಕಂಟ್ರೋಲ್ ಅಂದ್ರೆ ಯೂಸ್ ಮಾಡೋದನ್ನು ಕಂಟ್ರೋಲ್ ಮಾಡ್ಕೊಳಕ್ಕೆ ಇದು ನಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ನೋಡಿರಿ. ಇದನ್ನು ನೀವು ಆದಷ್ಟು ಆದಷ್ಟು ನೀವು ಸ್ಕ್ರೀನ್ ಟೈಮ್ ಲಿಮಿಟನ್ನು ಸೆಟ್ ಮಾಡಿಡ್ರಿ ಫೋನೊಳಗೆ. ಹಾಗೆ ಮುಂದಿನ ಹ್ಯಾಬಿಟ್ಸ್ ಏನಂತಂದ್ರೆ ನಾವು ಅನ್ನೆಸೆಸರಿ ನೋಟಿಫಿಕೇಷನನ್ನು ಆಫ್ ಮಾಡಿಡ್ಬೇಕು ನೋಡ್ರಿ. ಅಂದ್ರೆ ನಮ್ಗೆ ವಾಟ್ಸಪ್ಪಿಂದ ವಾಟ್ಸಪ್ಪಿಂದ ಇನ್ಸ್ಟಾಗ್ರಾಮಿಂದ ನಮ್ಗೆ ಏನಾದರೂ ನಮ್ಗೆ ಮೆಸೇಜ್ ಬಂತಂದ್ರೆ ಅವಾಗ ನಮ್ಮ ಸಡನ್ನಾಗಿ ನಮ್ಮ ಫೋನ್ ನಮ್ಮ ಫೋನಿಗೆ ನೋಟಿಫಿಕೇಷನ್ ಬಂದ್ಬಿಡ್ತದೆ ಫ್ರೆಂಡ್ಸ. ಅವಾಗ ನಾವು ಏನಾದರೂ ನಾವು ಮುಖ್ಯವಾದ ನಾವು ಕೆಲಸ ಮಾಡ್ತಿರ್ತೀವಿ, ಆವಾಗ ನಾವು ಆ ಮಾಡುವ ಕೆಲಸ ಅಲ್ಲೇ ಬಿಟ್ಬಿಟ್ಟು ನಾವು ಫೋನನ್ನು ಚೆಕ್ ಮಾಡ್ಕೋತಾ ಕುಂತ್ಬಿಡ್ತೇವೆ. ಹಾಗಾಗಿ ಟೈಮ್ ಎಂಬುದು ಅಲ್ಲಿ ಹಾಳಾಗ್ಬಿಡ್ತದೆ. ಆದ ಕಾರಣ ನಾವು ನಾವು ಮಾಡೋ ಕೆಲಸವನ್ನು ಪೂರ್ತಿಯಾಗಿ ಮುಗಿಸ್ಬೇಕಂತಂದ್ರೆ ಅನ್ನೆಸೆಸರಿ ನೋಟಿಫಿಕೇಷನನ್ನು ನಾವು ಆಫ್ ಮಾಡಿಡ್ಬೇಕು ನೋಡ್ರಿ. ನಾವು ಫೋನ್ ನೋಡ್ಲಿಕ್ಕಂತ ಹೇಳಿ ಒಂದು ನಿರ್ದಿಷ್ಟವಾದ ಟೈಮನ್ನು ಸೆಟ್ ಮಾಡಿಡಬೇಕು. ಆ ಟೈಮ್ ಬಿಟ್ಟು ನಾವು ಬೇರೆ ಟೈಮಲ್ಲಿ ನಾವು ಯಾವುದೇ ಮೆಸೇಜ್ ಬಂದರೂ ಕೂಡ, ಯಾವುದೇ ನೋಟಿಫಿಕೇಷನ್ ಬಂದರೂ ಕೂಡ ನಾವು ಫೋನನ್ನು ಹಿಡಿಲಿಕ್ಕೆ ಹೋಗಬಾರ್ದು. ಹಂಗಾಗಿ ನಾವು ಅನ್ನೆಸೆಸರಿ ನೋಟಿಫಿಕೇಷನನ್ನು ಫೋನಿಂದ ಆಫ್ ಮಾಡಿ ಆಫ್ ಮಾಡಿಡ್ಬೇಕು ನೋಡ್ರಿ. ನಿಮ್ಮ ಫೋಕಸ್ ಅಂದ್ರೆ ಮೇನ್ ರೀಸನ್ ಕಡೆ ಅದು ಅದನ್ನು ನಾವು ಕೊಂಡೊಯ್ ಕೊಂಡೊಯ್ಬೇಕಂದ್ರೆ ಅಂದ್ರೆ ನಮ್ಮ ಮೈಂಡನ್ನು ನಾವು ಸರಿಯಾದ ದಾರಿ ಕಡೆಗೆ ಒಯ್ಬೇಕಂದ್ರೆ ಅನ್ನೆಸೆಸರಿ ನೋಟಿಫಿಕೇಷನ್ ಇಲ್ಲ ಅಂತಂದ್ರೆ ನಮ್ಗೆ ನಾವು ನಮ್ಗೆ ಅವಾಗ ಫೋನ್ ಚೆಕ್ ಮಾಡೋ ಅವಶ್ಯಕತೆಯೇ ಇರಂಗಿಲ್ಲ ನೋಡ್ರಿ. ಹಾಗಾಗಿ ನಾವು ಈ ನೋಟಿಫಿಕೇಷನ್ ಎಂಬುದು ಫೋನ್ ಫೋನಿಂದ ನಾವು ಆದಷ್ಟು ಆಫ್ ಮಾಡಿಡ್ಬೇಕು ನೋಡ್ರಿ. ಅದೇ ರೀತಿ ಮುಂದಿನ ಹ್ಯಾಬಿಟ್ಸ್ ಏನಂದ್ರೆ ಬೆಳಿಗ್ಗೆ ಫ್ರೆಂಡ್ಸ್, ಬೆಳಿಗ್ಗೆ ಎದ್ದು ಕೂಡಲೇ ನಾವು ಅಂದ್ರೆ ಬೆಳಿಗ್ಗೆ ಎದ್ದು ಮೊದಲು ಒಂದು ಮೂವತ್ತು ಮಿನಿಟ್ ನಾವು ಫೋನನ್ನು ನಾವು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಹಾಗೆ ನಾವು ಮಲಗುವ ಮುಂಚೆ ಒನ್ ಅವರ್ ಅಂದ್ರೆ ಮಲಗುವ ಒನ್ ಅವರ್ ಮುಂಚೆನೂ ಕೂಡ ನಾವು ಫೋನನ್ನು ಯೂಸ್ ಮಾಡಬ್ಯಾ ಯೂಸ್ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಇದರಿಂದ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಅಂದ್ರೆ ನಮ್ಗೆ ಯಾವುದೇ ರೀತಿ ಆ ಮೈಂಡಲ್ಲಿ ನಮ್ಗೆ ಟೆನ್ಷನ್ ಎಂಬುದು ಇರುವುದಿಲ್ಲ. ಹಾಗಾಗಿ ನಾವು ಎದ್ದು ಕೂಡಲೇ ಒಂದು ಮೂವತ್ತು ನಿಮಿಷಕ್ಕಿಂತ ಅಂದ್ರೆ ಎದ್ದು ಕೂಡಲೇ ಫೋನ್ ನೋಡಬಾರ್ದು. ಹಾಗೆ ಮಲಗುವ ಒಂದು ಒನ್ ಅವರ್ ಮುಂಚೆನೂ ಕೂಡ ನಾವು ಫೋನನ್ನು ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಆದಷ್ಟು ನಾವು ಈ ಫೋನಿಂದ ನಾವು ದೂರ ಇದ್ವಿ ಅಂತಂದ್ರೆ ನಮ್ಮ ಮೈಂಡ್ ಸೆಟ್ ಎಂಬುದು ನಮ್ಗೆ ರಿಲ್ಯಾಕ್ಸ್ ಆಗುತ್ತೆ ನೋಡಿರಿ. ಅದೇ ರೀತಿ ನೋಡಿರಿ ಫ್ರೆಂಡ್ಸ, ನಾನಿವಾಗ ಚೂಡ ಮಾಡಿದ್ನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದನ್ನು ನಾನು ಒಂದು ಕ್ಯಾರಿ ಬ್ಯಾಗ್ ಒಳಗೆ ಹಾಕಿಟ್ಟೆ. ಯಾಕೆ ಹಾಗೆ ಇಟ್ನಿ ಅಂತಂದ್ರೆ ಅದ್ರಾಗ ಇವತ್ತು ತಂಪಿನ ದಿನ ಅದಲ್ಲ ಫ್ರೆಂಡ್ಸ, ಹಾಗಾಗಿ ಎಲ್ಲ ಮೆತ್ತಗಾಗ್ತಾವ ಅಂಥೇಳಿ ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕಿಟ್ಟೆ. ಹಂಗೆ ಇವಾಗ ಸಾಯಂಕಾಲದ ಟೈಮ್ ನೋಡ್ರಿ, ಇವಾಗ ರೋಹಿತ್ ಮ್ಯಾಗಿ ಮಾಡನ್ ನೋಡ್ರಿ. ಮಧ್ಯಾಹ್ನದಾಗ ಅನ್ನ ಹಾಲು ಉಂಡಿದ್ದ, ಇವಾಗ ರಾತ್ರಿ ಮ್ಯಾಗಿ ಮಾಡಿ ಮಮ್ಮಿ ಅಂತಂದ. ಹಂಗಾಗಿ ಅವನಿಗೆ ಮ್ಯಾಗಿ ಮಾಡ್ಕೊಡಕತ್ತಿ ನೋಡ್ರಿ. ಅವ ಹಾಲು ಕೂಡ ಕುಡ್ದ ಇವಾಗ ಸಾಯಂಕಾಲದ ಟೈಮಲ್ಲಿ ಹಾಲು ಕೂಡ ಕುಡ್ದ. ಹಂಗೆ ನಾನು ಕೂಡ ಚಹಾ ಕುಡ್ದು ನೋಡ್ರಿ. ನಾ ಇವಾಗ ಅವನಿಗೆ ಅಂಥೇಳಿ ಮ್ಯಾಗಿ ಮಾಡಾಕತ್ತೀನಿ. ಪಲ್ಯ ಕೂಡ ಅದ, ಅನ್ನದ. ಸ ರಾತ್ರಿ ಹಸ್ಬೆಂಡ್ ಊಟ ಮಾಡೋ ಟೈಮ್ದಾಗ ಅವ್ರಿಗೊಂದು ಸ್ವಲ್ಪ ಚಪಾತಿ ಮಾಡಿಕೊಟ್ರೆ ಆಯ್ತು ಅಂಥೇಳಿ ಹಂಗೆ ಚಪಾತಿ ಹಿಟ್ಟು ಕೂಡ ನಾದಿಟ್ಟೀನಿ.
ಹಂಗೆ ಇವಾಗ ರೋಹಿತ್ನ ಅಡ್ಗೆ ಅಂದ್ರೆ ರೋಹಿತ್ಗೆ ಮ್ಯಾಗಿ ಮಾಡಿಡಾಕತ್ತೀನಿ ನೋಡ್ರಿ. ಹಂಗೆ ಮುಂದಿನ ಹ್ಯಾಬಿಟ್ಸ್ ಏನಂತಂದ್ರೆ ಫ್ರೆಂಡ್ಸ, ಹಾಗೆ ಮುಂದಿನ ಹ್ಯಾಬಿಟ್ಸ ನಾವು ಹವ್ಯಾಸವನ್ನು ಬೆಳೆಸ್ಕೋಬೇಕು ನೋಡ್ರಿ. ಅಂದ್ರೆ ಪುಸ್ತಕ ಓದೋದಾಗಿರ್ಬೋದು, ಹಿಂಗೆ ವಾಕ್ ಮಾಡೋದಾಗಿರ್ಬೋದು, ಏನಾದರೂ ಕತೆ ಕತೆ ಕಾದಂಬರಿಯನ್ನು ಬರೆಯುವುದಾಗಿರ್ಬೋದು. ಈ ರೀತಿ ನಾವು ಬೇರೆ ಬೇರೆ ಹವ್ಯಾಸಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನಾವು ಆ ಫೋನ ಆ ಫೋನನ್ನು ನಾವು ಅದರಿಂದ ನಾವು ಆದಷ್ಟು ನಾವು ಇಂಥ ಒಳ್ಳೆಯ ಒಳ್ಳೆಯ ಹ್ಯಾಬಿಟ್ಸ್ಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಫೋನಿಂದ ನಾವು ಆದಷ್ಟು ದೂರ ಇರಾಕ ಇವು ಇಂಥವೆಲ್ಲ ಹವ್ಯಾಸಗಳು ನಮ್ಗೆ ಯೂಸ್ ಆಗ್ತಾವೆ ನೋಡ್ರಿ. ಅಂದ್ರೆ ನಮ್ಗೆ ನಮ್ಗೆ ಫೋನ್ ನೋಡ್ಬೇಕು ಅನ್ನೋ ಟೈಮ್ದಾಗ ನಾವು ಸಡನ್ನಾಗಿ ಆ ಫೋನನ್ನು ಬಿಟ್ಬಿಟ್ಟು ನಾವು ಯಾವುದಾದ್ರೂ ಒಂದು ಒಳ್ಳೆಯ ಪುಸ್ತಕವನ್ನು ಓದ್ಕೊಂತ ಕುಂತ್ವಿ ಅಂತಂದ್ರೆ ಅವಾಗ ಫೋನ್ ಎಂಬುದು ನಮ್ಗೆ ನೆನಪಿಗೆ ಬರೋಂಗಿಲ್ಲ ಫ್ರೆಂಡ್ಸ. ಹಾಗಾಗಿ ನಾವು ಆದಷ್ಟು ಒಳ್ಳೊಳ್ಳೆ ಹವ್ಯಾಸಗಳನ್ನು ನಾವು ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ನಾವು ಹವ್ಯಾಸಗಳನ್ನು ಒಳ್ಳೊಳ್ಳೆ ಹವ್ಯಾಸಗಳನ್ನು ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಫೋನ್ ಫೋನ್ ಬಳಕೆ ಎಂಬುದು ಕಡಿಮೆ ಆಗುತ್ತೆ. ಹಾಗೆ ಮುಂದಿನ ಹ್ಯಾಬಿಟ್ಸ್ ಏನಂದ್ರೆ, ನಾವು ಏನಾದರೂ ಕೆಲಸ ಮಾಡುವಾಗ ಆದಷ್ಟು ಫೋನನ್ನು ದೂರಿಟ್ಟು ನಾವು ಆ ಕೆಲಸ ಮಾಡೋ ಕೆಲಸವನ್ನು ಮಾಡ್ಬೇಕು ನೋಡ್ರಿ. ಅಂದ್ರೆ ನಾವು ಕೆಲಸ ಮಾಡುವಾಗ ಫೋನ್ ಬೇರೆ ರೂಮ್ನಲ್ಲಿ ಇಟ್ಬಿಟ್ಟು ನಾವು ಕೆಲಸ ಮಾಡ್ಬೇಕು ನೋಡ್ರಿ. ಅಂದರೆ ಇದು ಒಂದು ಸಿಂಪಲ್ ಟ್ರಿಕ್ ಅಂತ ಹೇಳ್ಬೇಕು ನೋಡ್ರಿ. ಅಂದ್ರೆ ನಮ್ಗೆ ಫೋನ್ ನಮ್ಮ ಕಣ್ಣಿಗೆ ಕಾಣದೇ ಇದ್ದಾಗ ನಾವು ಆವಾಗ ಫೋನನ್ನು ಚೆಕ್ ಮಾಡುವ ಪ್ರಸಂಗನೇ ಬರೋಂಗಿಲ್ಲ ನೋಡ್ರಿ. ಹಾಗಾಗಿ ನಾವು ಏನಾದರೂ ಕೆಲಸ ಇವಾಗ ಅಡ್ಗೆ ಮಾಡ್ಬೇಕಂತಂದ್ರೆ ಆ ಫೋನನ್ನು ಬೆಡ್ರೂಮಲ್ಲಿ ಇಟ್ಬಿಟ್ಟು ನಾವು ಅಡ್ಗೆ ಅಡ್ಗೆ ಮಾಡ್ಕೋತ ನಿಂತ್ವಿ ಅಂತಂದ್ರೆ ಅವಾಗ ನಮ್ಗೆ ಅಡ್ಗೆ ಕಡೆ ಫೋಕಸ್ ಹೋಗುತ್ತೆ. ಇಲ್ಲಾಂತಂದ್ರೆ ನಾವು ಆ ಫೋನನ್ನು ನಾವು ಅಡ್ಗೆ ಮನೇಲಿ ಇಟ್ಕೊಂಡ್ಬಿಟ್ಟು ನಾವು ಅಡ್ಗೆ ಮಾಡ್ಕೋತ ಕುಂತ್ವಿ ಅಂತಂದ್ರೆ ನಮ್ಗೆ ಅಡ್ಗೆ ಕಡೆ ಗಮನನೇ ಹೋಗೋದಿಲ್ಲ. ನಾವು ಆ ಫೋನನ್ನು ಚೆಕ್ ಮಾಡ್ಕೋತಾ ಆ ಫೋನಲ್ಲಿ ಬರುವಂಥ ನೋಟಿಫಿಕೇಷನ್ ಅವಕ್ಕೂ ಮೆಸೇಜ್ನೆಲ್ಲ ನೋಡ್ಕೋತಾ ಕುಂತ್ಬಿಡ್ತೀವಿ. ಹಾಗಾಗಿ ನಮ್ಗೆ ಫೋನ್ ಅಡಿಕ್ಷನ್ ಎಂಬುದು ಅಲ್ಲಿ ಹೆಚ್ಚಾಗ್ತದೆ ಮತ್ತು ಅಡ್ಗೆ ಕೂಡ ಹಾಳಾಗುತ್ತೆ. ಹಾಗಾಗಿ ನಾವು ಮಾಡುವ ಕೆಲಸದ ಕಡೆ ನಮ್ಮ ಕಡೆಗೆ ನಮ್ಮ ಗಮನ ಇರಬೇಕಂತಂದ್ರೆ ಆದಷ್ಟು ಫೋನನ್ನು ನಾವು ಬೇರೆ ನಮ್ಮಿಂದ ದೂರ ಇಟ್ಬಿಟ್ಟು ನಾವು ಆ ಮಾಡುವ ಕೆಲಸದ ಕಡೆಗೆ ನಮ್ಮ ಗಮನವನ್ನು ಕೊಡೋದ್ರಿಂದ ನಮ್ಗೆ ಫೋನ್ ಅಡಿಕ್ಷನ್ ಎಂಬುದು ಕೂಡ ಇದರಿಂದ ದೂರ ಆಗತ್ತೆ ನೋಡ್ರಿ. ನಾನು ಹೇಳ್ಕೊಟ್ಟಂಥ ಈ ಎಲ್ಲ ಹವ್ಯಾಸಗಳನ್ನು ನೀವು ರೂಢಿ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಫೋನ್ ಬಳಕೆಯನ್ನು ನೀವು ಆದಷ್ಟು ನೀವು ಕಂಟ್ರೋಲ್ ಮಾಡ್ಕೊಳಕ್ಕೆ ಈ ಎಲ್ಲ ಹ್ಯಾಬಿಟ್ಸ್ಗಳು ನಿಮ್ಗೆ ತುಂಬಾ ಸಹಾಯ ಆಗುತ್ತೆ ನೋಡ್ರಿ. ಹಾಗೆ ಫ್ರೆಂಡ್ಸ್, ಇವಾಗ ರೋಹಿತ್ಗೆ ಮ್ಯಾಗಿ ಕೂಡ ಮಾಡಿದೆ ಮತ್ತು ಬಟ್ಟೆ ಕೂಡ ಮಡ್ಚಿಟ್ನ ನೋಡ್ರಿ ಫ್ರೆಂಡ್ಸ್. ಹಂಗೆ ನಮ್ಮ ಕಡೆ ತುಂಬ ಮಾಡಾಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ಮಳೆ ಬರಂಗೆ ಆಗ್ಯದ. ಒಮ್ಮೊಮ್ಮೆ ಮಳೆ ಬ ಅಂದ್ರೆ ಅಷ್ಟೊಂದು ಮುಸುಗಿಟ್ಬಿಡ್ತದ ಮಳೆ, ಇನ್ನೇನು ಮಳೆ ಬರ್ತದೆ ನಂಗೆ ಅನಿಸ್ಬಿಡ್ತದ. ಮತ್ತು ಒಂದೊಂದು ಟೈಮ ಬಿಸಿಲು ಭಯಂಕರ ಬಿಸಿಲು ಬಿದ್ದುಬಿಡ್ತದೆ ನೋಡ್ರಿ. ಆ ರೀತಿ ವಾತಾವರಣ ನೋಡ್ರಿ. ಇಲ್ಲೇ ಸಮೀಪ ಅಂದ್ರೆ ಮುದ್ದೆವಾಳದಾಗ ನಮ್ಮ ತಾಯಿಯವ್ರು ಫೋನ್ ಹಚ್ಚಿ ಹೇಳ್ತಿರ್ತಾರೆ, ನಮ್ಮ ಕಡೆ ಅಂದ್ರೆ ದಿನಾಲೂ ಮಳೆ ಬರ್ತದವ ಅಂತಾರೆ. ಇಲ್ಲಿ ನಮ್ಮ ಕಡೆ ಅಂದ್ರೆ ಮುದ್ದೆವಾಳ ನಮ್ಮ ಕಡೆ ಸಾಲೋಡ್ಗಿ ಏನು ಭಾಳ ದೂರ ಇಲ್ಲ ಫ್ರೆಂಡ್ಸ. ಅದಕ್ಕೆ ಇದಕ್ಕೆ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ವ್ಯತ್ಯಾಸ ಅದ. ಆದರೂ ಕೂಡ ನಮ್ಮಲ್ಲಿ ಜಾಸ್ತಿ ಮಳೆ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ಈಗ ನೋಡ್ರಿ ಇಲ್ಲಿ ಅಷ್ಟೊಂದು ಮಾಡಿ ಮಳೆ ಬರಂಗೆ ಮಾಡಿರ್ತದೆ, ಮಳೆ ಆಗೋದಿಲ್ಲ ನೋಡ್ರಿ ನಮ್ಮ ಕಡೆ ಹಳ್ಳಿ ಒಳಗೆ. ಇಲ್ಲೆಲ್ಲ ರೈತರು ಮಳೆ ಆಗಲಿ ಮಳೆ ಆಗಲಿ ಅಂತ ಅಂತಿರ್ತಾರೆ, ಆದರೂ ಕೂಡ ಮಳೆ ಎಂಬುದು ಕಡಿಮೆ ನೋಡ್ರಿ. ಏನೂ ಮಾಡೋಕ್ಕಾಗಂಗಿಲ್ಲ, ರೈತರು ಮ ರೈತರ ಜೀವನ ಮಳೆ ಬರೋದ್ರ ಮೇಲೆ ನಿಂತಿರ್ತದೆ. ಹಾಗಾಗಿ ಮಳೆ ಆಗಲಿ ಅನ್ನೋ ಅನ್ನೋ ಕಡೆ ಮಳೆ ಆಗಂಗಿಲ್ಲ, ಮಳೆ ಬ್ಯಾಡ ಅನ್ನೋ ಕಡೆ ಮಳೆ ಆಗ್ತಿರ್ತದೆ ನೋಡ್ರಿ. ಅಂಥ ವಾತಾವರಣ ಈಗಿಂದ ಇರ್ತದೆ ನೋಡ್ರಿ. ಹಂಗೆ ಫ್ರೆಂಡ್ಸ ಚೂಡ ಮಾಡಿದ್ನೆಲ್ಲ ಒಂದು ಸ್ವಲ್ಪ ಬಾಂಡೆ ಹೆಚ್ಚಾಗ್ಯಾವ ನೋಡ್ರಿ. ಇವಾಗ ಬಾಂಡೆ ತಿಕ್ಕಾಕ್ ತಿಕ್ಲಾಕತ್ತೀನಿ. ಮಧ್ಯಾಹ್ನನೇ ಸ್ಕೂಲಿಗೆ ಮೀಟಿಂಗ್ ಹೋಗಿದ್ನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ಅದನ್ನು ಮುಗಿಸ್ಕೊಂಡು ಬಂದ್ಬಿಟ್ಟು ಎಲ್ಲ ತಿಕ್ಕಿದೆ. ಇವು ಒಂದು ಸ್ವಲ್ಪ ಮತ್ತು ಚೂಡ ಮಾಡಿದ್ನೆಲ್ಲ ಮತ್ತೊಂದು ಸ್ವಲ್ಪ ಅದು ಅವಕ್ಕೂ ಕೂಡ ತಿಕ್ಕಿಡ್ಲಾಕತ್ತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. Vlog ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹೇಳ್ಕೊಟ್ಟಂಥ ಎಲ್ಲ ಟಿಕ್ಸ್ ಎಲ್ಲ ಹವ್ಯಾಸಗಳಲ್ಲಿ ನಿಮಗೆ ಯಾವುದು ಯೂಸ್ಫುಲ್ ಅನಿಸುತ್ತಾ ಅಂಥೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ನೀವು ಕೂಡ ನಿಮ್ಮ ಜೀವನದಲ್ಲಿ ಎಲ್ಲ ಎಲ್ಲ ಹ್ಯಾಬಿಟ್ಸ್ಗಳನ್ನು ನೀವು ಅಳವಡಿಸ್ಕೊಂಡು ಆದಷ್ಟು ಫೋನಿಂದ ದೂರ ಇರಿ ಅಂತ ಹೇಳ್ತಾ ನನ್ನ ವ್ಲಾಗ್ನ, ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.